Sira Digital Maadhyamaಕ್ಕೆ ಸ್ವಾಗತ. ದೊಡ್ಡಬಾಣಗೆರೆ ಗ್ರಾಮದಲ್ಲಿ ಡಿ.ಬಿ.ಉಮೇಶ್ ಅವರಿಗೆ ಅದ್ದೂರಿ ಸನ್ಮಾನ ಹಾಗೂ ಮೆರವಣಿಗೆ. ಮಧುಗಿರಿ ಶೈಕ್ಷಣಿಕ ಜಿಲ್ಲಾ ಮಟ್ಟದ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಉತ್ತಮ ಶಿಕ್ಷಕ ಪ್ರಶಸ್ತಿಗೆ ಭಾಜನರಾದ ಶಿರಾ ತಾಲೂಕು ಹುಲಿಕುಂಟೆ ಹೋಬಳಿ ದೊಡ್ಡಬಾಣಗೆರೆ ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕ ಡಿ.ಬಿ.ಉಮೇಶ್ ರವರಿಗೆ ದೊಡ್ಡಬಾಣಗೆರೆ ಗ್ರಾಮಸ್ಥರು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು, ಹಳೆ ವಿದ್ಯಾರ್ಥಿಗಳು ಹಾಗೂ ಎಸ್ಡಿಎಂಸಿ ಸದಸ್ಯರು ಸೇರಿ ವಿಶೇಷವಾಗಿ ಸನ್ಮಾನಿಸಿ ಮೆರವಣಿಗೆಯ ಮೂಲಕ ಗೌರವ ಸಲ್ಲಿಸಿದರು. ಇತ್ತೀಚೆಗೆ ನಡೆದ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಸಲ್ಲಿಸಿದ ಗಣನೀಯ ಸೇವೆಗಾಗಿ ಡಿ.ಬಿ.ಉಮೇಶ್ ರವರಿಗೆ ಪ್ರಶಸ್ತಿಯನ್ನ ಪ್ರದಾನ ಮಾಡಲಾಗಿತ್ತು. ಈ ಪ್ರಶಸ್ತಿಯು ಇವರ ಬೋಧನಾ ಕೌಶಲ್ಯ ಮತ್ತು ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸುವಲ್ಲಿ ಇವರು ವಹಿಸಿದ ಶ್ರದ್ಧೆಗೆ ಸಂದ ಗೌರವವಾಗಿದೆ. ಈ ಹಿನ್ನೆಲೆಯಲ್ಲಿ ಪ್ರಶಸ್ತಿ ವಿಜೇತ ಡಿ.ಬಿ.ಉಮೇಶ್ ಅವರನ್ನ ಗ್ರಾಮಸ್ಥರು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು, ಹಳೆ ವಿದ್ಯಾರ್ಥಿಗಳು ಹಾಗೂ ಎಸ್ಡಿಎಂಸಿ ಸದಸ್ಯರು ಸಂಘಟಿತರಾಗಿ ಗೌರವಿಸಿದರು.
ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಿಜವಾಗ್ಲೂ ಬಹಳ ಸಂತಸ ಕ್ಷಣಗಳು ಇವು. ನನ್ನ ಕೆಲಸವನ್ನ ನಾನು ಪ್ರಾಮಾಣಿಕವಾಗಿ ಮಾಡ್ತಾ ಬಂದೆ. ಅದನ್ನ ಇಲಾಖೆ ಗುರುತಿಸಿ ಈ ಪ್ರಶಸ್ತಿಯನ್ನ ನೀಡಿ ಇನ್ನೂ ಹೆಚ್ಚಿನ ಜವಾಬ್ದಾರಿಯನ್ನ ನನ್ನ ತಲೆ ಮೇಲೆ ಹೊರಿಸಿದೆ. ಸೊ ಈ ಜವಾಬ್ದಾರಿಯನ್ನ ಇನ್ನೂ ಹೆಚ್ಚು ನಮ್ಮ ದೊಡ್ಡಬಾಣಗೆರೆ ಶಾಲೆ ಇರ್ಬೋದು, ಗ್ರಾಮ ಇರ್ಬೋದು, ಇನ್ನೂ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುವಲ್ಲಿ ನನ್ನ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೀನಿ. ನಮ್ಮ ಊರಿನ ಎಲ್ಲ ಗ್ರಾಮಸ್ಥರ, ನನ್ನ ನೆಚ್ಚಿನ ಎಲ್ಲ ಮುಖಂಡರುಗಳ ಸಹಕಾರದೊಂದಿಗೆ ಅವರಿಗೆಲ್ಲರಿಗೂ ಸಹ ನಾನು ಚಿರಋಣಿಯಾಗಿ, ಶಾಲೆಗೂ ಸಹ ಚಿರಋಣಿಯಾಗಿ, ನನ್ನ ಶಿಕ್ಷಕ ಮಿತ್ರರೆಲ್ಲರಿಗೂ ಸಹ ನಾನು ಚಿರಋಣಿಯಾಗಿ ಇರ್ತೀನಿ ಅಂತ ಹೇಳ್ತಾ, ಇನ್ನೂ ಮಾಡಬೇಕಾದ ಕೆಲಸ ಕಡಿಮೆ ಮಾಡಿರೋದು, ಮಾಡಬೇಕಾದಂಥ ಕೆಲಸ ಇನ್ನೂ ಹೆಚ್ಚು ಇದೆ. ಸೊ ಈಗ ಪ್ರಶಸ್ತಿ ಕೊಟ್ಟಿರೋದು ಏನಕ್ಕೆ ಅಂದ್ರೆ ಇನ್ನೂ ಹೆಚ್ಚು ಕೆಲಸ ಮಾಡ್ರಿ ಅಂತ ಕೊಟ್ಟಿರೋದು. ಸೊ ಆ ಕೆಲಸವನ್ನ ಇನ್ನೂ ಹೆಚ್ಚು ಮಾಡಿ ತೋರಿಸ್ತೀನಿ. ಎಲ್ಲರೂ ಸಹ ಸಹಕಾರ ಇರ್ಲಿ, ನಿಮ್ಮೆಲ್ಲರ ಸಹಕಾರ ಇರ್ಲಿ ಅಂತ ಹೇಳ್ತಾ, ಸೊ ಈ ಪ್ರಶಸ್ತಿ ಏನೇ ಬಂದಿದ್ರು ಅದು ಈ ಗ್ರಾಮಕ್ಕೆ ಬಂದಿರತಕ್ಕಂಥ ಪ್ರಶಸ್ತಿ, ಈ ಗ್ರಾಮದ ಜನಗಳಿಗೆ ಬಂದಿರತಕ್ಕಂಥ ಪ್ರಶಸ್ತಿ, ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಬಂದಿರತಕ್ಕಂಥ ಪ್ರಶಸ್ತಿ, ನನ್ನ ನೆಚ್ಚಿನ ಶಿಕ್ಷಕ ಮಿತ್ರರಿಗೆ ಬಂದಿರತಕ್ಕಂಥ ಪ್ರಶಸ್ತಿ. ಅದರಲ್ಲೂ ನಮ್ಮ ಈರಣ್ಣ ಸರ್ ಇರ್ಬೋದು, ನಮ್ಮ ರಾಮಣ್ಣ ಸರ್ ಇರ್ಬೋದು, ತುಂಬಾ ಸಹಕಾರ ನೀಡಿದ್ರು. ಸುಮಾರು 12 ವರ್ಷ ನಾನು ಈ ಶಾಲೆ ಬಂದು 12 ವರ್ಷ ಆಯ್ತು. 12 ವರ್ಷದಿಂದಲೂ ಸಹ ಈರಣ್ಣ ಸರ್ ಇರ್ಬೋದು, ಆಮೇಲೆ YS sir ಇರ್ಬೋದು, ಸೊ ಪ್ರತಿಯೊಂದು ಹಂತದಲ್ಲೂ ಸಹ ನನಗೆ ಮಾರ್ಗದರ್ಶನವನ್ನು ನೀಡಿ ನನ್ನ ತಪ್ಪುಗಳಿರ್ಬೋದು, ಸರಿ ಹೋಗ್ಬೋದು, ಎಲ್ಲವಕ್ಕೂ ಸಹ ಬೆಂಬಲವನ್ನು ನೀಡಿ ನನ್ನ ಜೊತೆ ಜೊತೆಯಲ್ಲಿ ನಿಂತು, ಸೊ ಈ ಪ್ರಶಸ್ತಿಗೆ ನಾನು ಅರ್ಹರಲ್ಲ, ಅವರೆಲ್ಲರೂ ಸಹ ಅವರಿಗೆ ಬಂದಿರತಕ್ಕಂಥ ಪ್ರಶಸ್ತಿ ಅಂತ ಹೇಳ್ತಾ, ಅದರಲ್ಲೂ ನಮ್ಮ SDMC ಅಧ್ಯಕ್ಷರಾದಂಥ ಈರಣ್ಣರನ್ನ ಈ ಕ್ಷಣದಲ್ಲಿ ಜ್ಞಾಪಿಸ್ಬೇಕು. ಅವರು ಯಾವುದೇ ಒಂದು ಕೆಲಸಕ್ಕಾಗಲಿ ನಾವು ಏನಾದರೂ ಹಣ ಇಂಥದ್ದು JCB ಬೇಕಾಯ್ತು ಸ್ವಲ್ಪ ಕ್ಲೀನ್ ಮಾಡ್ಸೋಕ್ಕೆ, ಅಥವಾ ಈ ಶಾಲೆಗೆ ಇಂಥದ್ದು ಏನಾದ್ರು ಮಾಡ್ಬೇಕು ಅಂದ್ರೆ, ಸರ್ ನೀವು ಹೇಳ್ರಿ ಗುರುಗಳೇ, ನಿಮ್ಗೆ ಏನು ಬೇಕು ಹೇಳ್ರಿ, ನಾನು ಮಾಡ್ಕೊಡ್ತೀನಿ ಅಂತಂದು ಪ್ರತಿಯೊಂದು ಹಂತದಲ್ಲೂ ಸಹ ನಮ್ಮ ಜೊತೆಯಲ್ಲಿ ಇದ್ದು, ಸೊ ಎಲ್ಲರಿಗೂ ಸಹ ನಾನು ಚಿರಋಣಿ. ಹಾಗೂ ಈ ಗ್ರಾಮವನ್ನ ನನ್ನ ಕೊನೆಯ ಕ್ಷಣದವರೆಗೆ, ನನ್ನ ಸಾಯುವ ಕೊನೆಯ ಕ್ಷಣದವರೆಗೂ ನಾನು ಎಂದೂ ಮರೆಯೋದಿಲ್ಲ ಅಂತ ಹೇಳ್ತಾ, ಸೊ ಈ ಪ್ರಶಸ್ತಿಯನ್ನ ಈ ಗ್ರಾಮಕ್ಕೆ ಅರ್ಪಿಸ್ತಾ ಇದ್ದೀನಿ. ದಯಮಾಡಿ ತಪ್ಪು ತಿಳ್ಕೊಂಬೇಡ್ರಿ. ಈ ಗ್ರಾಮ ಏನೇ ಪಡೆದ್ರು, ಏನೇ ಇಲ್ಲಿ ಮಾಡಿದ್ರು ಈ ಗ್ರಾಮದಲ್ಲೇ ನಾನು ಮಾಡಿರೋದು. ಸೊ ಜನ್ಮಭೂಮಿ ನಂದು ದಾವಣಗೆರೆ ಜಿಲ್ಲೆ ಚಿಕ್ಕಗಂಗೂರು, ಚನ್ನಗಿರಿ ತಾಲೂಕು ಚಿಕ್ಕಗಂಗೂರು ಇರ್ಬೋದು. ಆದರೆ ಕರ್ಮಭೂಮಿ ಶಿರಾ ತಾಲೂಕಿನ ದೊಡ್ಡಬಾಣಗೆರೆ ಗ್ರಾಮ. ಸೊ ಈ ಗ್ರಾಮವನ್ನ ನಾನು ಎಂದೂ ಮರೆಯಲ್ಲ. ಈ ಮನೆಯ ಮಗನಾಗಿ ನನ್ನನ್ನ ಈ ಕ್ಷಣದಲ್ಲಿ ಹರಸಿ ಎಲ್ಲರೂ ಅಭಿಮಾನದಿಂದ ನನ್ನ ಕಂಡಿದ್ದೀರಿ. ಸೊ ನಿಮ್ಮೆಲ್ಲರಿಗೂ ಸಹ ನಾನು ಚಿರಋಣಿ ಆಗಿರ್ತೀನಿ ಅಂತ ಹೇಳ್ತಾ ನನ್ನ ಎರಡು ಮಾತು.
ಈ ಸಂದರ್ಭದಲ್ಲಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಅವರ ಸಾಧನೆಯನ್ನ ಸಂಭ್ರಮದಿಂದ ಆಚರಿಸಲಾಯಿತು. ನಂತರ ಡಿ.ಬಿ. ಉಮೇಶ್ ಅವರ ಕೊಡುಗೆಯನ್ನ ಸ್ಮರಿಸಿತು. ಈ ಗೌರವವು ಒಬ್ಬ ಶಿಕ್ಷಕನ ಸಾಧನೆಯನ್ನ ಇಡೀ ಸಮುದಾಯವು ಹೇಗೆ ಗುರುತಿಸುತ್ತೆ ಮತ್ತು ಪ್ರೋತ್ಸಾಹಿಸುತ್ತೆ ಎಂಬುದಕ್ಕೆ ಉತ್ತಮ ಉದಾಹರಣೆಯಾಗಿದೆ.